ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಏನಾದರೂ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ಇವತ್ತೇನಪ್ಪ ಅಂತಂದ್ರೆ ನಾನು ಮೀನು ಸಾರು ಮಾಡೋದು ಹೆಂಗಂತ ಹೇಳಿ ನಿಮ್ಗೆ ತೋರಿಸ್ಕೊಡಾಕತ್ತೇನೆ ರೀ. ನೋಡಿರಿ, ನಾನು ಅಲ್ಲಿ ಮೀನು ತೊಗೊಂಡಿದ್ದೀನಿ. ಈಗ ಏನೇನು ಬೇಕಂತೇಳಿ ಹೇಳ್ಕೊಂಬಿಡ್ತೀನಿ ರೀ. ಐದು ಉಳ್ಳಾಗಡ್ಡಿ, ನಾಲ್ಕೊಂದು ಟೊಮೆಟೊ, ಸ್ವಲ್ಪ ಶುಂಠಿ ಮತ್ತು ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಈಗ ನೋಡಿರಿ, ನಾನು ಈರುಳ್ಳಿನ ಈ ಥರ ಉದ್ದುದ್ದಕ್ಕೆ ಸಣ್ಣಕ್ಕೆ ಹೆಚ್ಕೊತೇನೆ ರೀ. ನೋಡಿರಿ, ಎಲ್ಲ ಈರುಳ್ಳಿನೂ ಈ ಥರ ನಾನು ಸಣ್ಣಕ್ಕೆ ಉದ್ದುದ್ದಕ್ಕೆ ಈ ಥರ ಹೆಚ್ಕೊಂಡಿದ್ದು ಆದಮೇಲೆ ಟೊಮೆಟೊನೂ ಸಹಿತ ನಾವು ಈ ಥರ ಸಣ್ಣಕ್ಕೆ ಉದ್ದುದ್ದಕ್ಕೆ ಹೆಚ್ಕೋಬೇಕ್ರಿ. ನಾವು ಮಿಕ್ಸಿ ಮಾಡ್ಕೋಬೇಕಲ್ರಿ, ಮಿಕ್ಸಿ ಒಳಗೆ ಮಸಾಲೆ ಸಣ್ಣ ಆಗ್ಬೇಕಂದ್ರೆ ನಾವು ಈ ಥರ ಸಣ್ಣಕ್ಕೆ ಹೆಚ್ಕೋಬೇಕ್ರಿ. ನೋಡ್ತಿದ್ರಲ್ಲ, ನಾ ಈ ಥರ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ ರೀ. ಒಂದು ಸ್ವಲ್ಪ ಕೊಬ್ಬರಿನೂ ತೊಗೊಂಡಿದ್ದೀನಿ ರೀ. ಮತ್ತು ಮಿಕ್ಸಿ ಮಾಡೋಕೆ ಏನೇನೆಲ್ಲ ಹಾಕೋತೀನಿ ಅಂದ್ರೆ ಕೊಬ್ಬರಿ, ನೋಡ್ತಿದ್ರಲ್ಲ, ಕೊಬ್ಬರಿ ಹಾಕೊಳ್ತಾ ಇದ್ದೀನಿ. ಇವಾಗ ಟೊಮೆಟೊ ಹಾಕೋಬೇಕ್ರಿ. ನೀವೇನೇನೆಲ್ಲ ಮಸಾಲೆ ತೊಗೊಂಡಿದ್ರಲ್ಲ ಅದನ್ನೆಲ್ಲ ಇದಕ್ಕೆ ಮಿಕ್ಸಿ ಹಾಕೋಬೇಕ್ರಿ. ನೋಡಿರಿ, ನಾನು ಟೊಮೆಟೊ ತೊಗೊಂಡಿದ್ದೀನಿ. ಟೊಮೆಟೊ ಮತ್ತು ಕೊಬ್ಬರಿನ ಫಸ್ಟು ಸಣ್ಣ ಮಾಡ್ಕೊಂಡ್ಬಿಡ್ತೀನಿ ರೀ ನಾನು ಮಿಕ್ಸಿ. ಕೊಬ್ಬರಿನ ಫಸ್ಟು ಸಣ್ಣ ಮಾಡ್ಕೊಂಡಿದ್ದಾದಮೇಲೆ ನಾನು ಟೊಮೆಟೊನ ಹಾಕ್ಕೊಂಡೇನಿ ರೀ. ನೋಡಿರಿ, ಟೊಮೆಟೊ ಮತ್ತು ಈರುಳ್ಳಿ ಇವನ್ನೆಲ್ಲ ಹಾಕಿ ಫಸ್ಟು ಪೇಸ್ಟ್ ಮಾಡ್ಕೊಂಬಿಡ್ಬೇಕ್ರಿ ನೀವು ಮಸಾಲೆನ. ಮೀನು ಸಾರಿಗೆ ಸಣ್ಣಕ್ಕೆ ಪೇಸ್ಟ್ ಆದ್ರನ ರುಚಿ ಬರ್ತೈತ್ರಿ. ನೋಡಿರಿ, ಈಗ ನಾನು ಈರುಳ್ಳಿ, ಟೊಮೆಟೊ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ನಲ್ರಿ, ಬೆಳ್ಳುಳ್ಳಿ ಹಾಕಿದ್ದೀನಿ ರೀ. ನೋಡಿರಿ, ಈಗ ಇವೆಲ್ಲ ಪದಾರ್ಥ ಎಲ್ಲ ಹಾಕಿ ಈಗ ಮೀನು ಸಾರಿಗೆ ಮೇನ್ ಪದಾರ್ಥ ಅಂದರೆ ಜೀರಿಗೆ ರೀ. ಜೀರಿಗೆ ನೀವು ಹಾಕ್ಕೊಂಡಿಲ್ಲ ಅಂದ್ರೆ ಮೀನು ಸಾರು ಅದ್ರ ಟೇಸ್ಟೇ ಕಳ್ಕೊಂಬಿಡ್ತೈತೆ ರೀ. ನೋಡಿರಿ, ನೀವು ಜೀರಿಗೆ ಹಾಕೋಬೇಕ್ರಿ. ಜೀರಿಗೆ ಹಾಕೊಂಡಾಗಿಂದ ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕೋಬೇಕ್ರಿ. ಹುಳಿ ಬೇಕಲ್ರಿ ಮೀನು ಸಾರಿಗೆ, ಹುಳಿ ಇದ್ರನ ಸೂಪರ್ ಟೇಸ್ಟ್ ಕೊಡ್ತೈತ್ರಿ. ನೋಡಿರಿ, ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ನಿಮ್ಮ ಹುಳಿಗೆ ತಕ್ಕಂಗೆ ನೀವು ಹಾಕೋಬೋದು ರೀ. ಆಮೇಲೆ ಸ್ವಲ್ಪ ಸಾಂಬಾರು ಕಾಳು ಪುಡಿ ಮತ್ತು ಒಂದೆರಡು ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡು ಮಸಾಲೆ ಒಳಗೆ ನಾನು ರುಬ್ಕೊಂಡ್ಬಿಡ್ತೇನೆ ರೀ. ಅದು ಮಸಾಲೆಗೆ ಖಾರದ ಪುಡಿ ಹಿಡ್ಕೊಂತ ಅಂದ್ರೆ ಕಲರ್ ಚೆನ್ನಾಗಿ ಬರ್ತೈತೆ ರೀ. ಅದಕ್ಕೆ ನಾನೊಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೇನಿ ರೀ. ಮಿಕ್ಸಿ ಮಾಡುವಾಗ ನಾವು ಗರಂ ಮಸಾಲ ಎಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಟ್ರೆ ನೋಡಿರಿ ಈ ಥರ ಸಣ್ಣಕ್ಕೆ ಆಗ್ಬೇಕ್ರಿ ಮಸಾಲೆ. ನೋಡಿರಿ, ತೋರಿಸ್ತಿದ್ದೀನಲ್ಲ, ಸಣ್ಣಕ್ಕೆ ಆದಮೇಲೆ ನಾವೊಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ನಾವು ಒಂದು ಎರಡು ಸ್ಪೂನ್ ಅಥವಾ ಮೂರು ಸ್ಪೂನಷ್ಟು ಎಣ್ಣೆ ಹಾಕೋಬೇಕ್ರಿ. ಅಡುಗೆ ಎಣ್ಣೆನ ಒಂದೆರಡು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆಗೋವರೆಗೂ ಕಾಯಿಸ್ಬೇಕ್ರಿ. ನೋಡಿ, ನಾನು ಎಣ್ಣೆನ ಬಿಸಿ ಮಾಡೋಕೆ ಇಟ್ಟೇನಿ ರೀ. ಈಗ ಆ ಎಣ್ಣೆ ಒಳಗೆ ಸ್ವಲ್ಪ ಖಾರದ ಪುಡಿ ಹಾಕ್ಕೊತೇನೆ ರೀ ನಾನು. ಕಲರು ತುಂಬ ಚೆನ್ನಾಗಿ ಬರ್ತೈತೆ ರೀ ಎಣ್ಣೆ ಒಳಗೆ ಸ್ವಲ್ಪ ಖಾರದ ಪುಡಿ ಹಾಕೋದ್ರಿಂದ ಕಲರ್ ಅಂತೂ ಸಾರಿಗೆ ಮಸ್ತ್ ಕೊಡ್ತೈತೆ ರೀ. ನೋಡಿ, ನಾನು ಖಾರದ ಪುಡಿ ಹಾಕೊಂಡಾಗಿಂದ ಏನು ರುಬ್ಬಿಟ್ಕೊಂಡಿದ್ನಲ್ಲ ರೀ ಮಸಾಲೆನ, ಅದನ್ನು ಹಾಕ್ಕೊತೇನೆ ರೀ ನಾನು. ಸಣ್ಣಕ್ಕೆ ನಾವೇನು ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ರೀ ಅದನ್ನು ಹಾಕೋಬೇಕ್ರಿ. ನೋಡಿರಿ, ಹಾಕ್ಕೊಂಡು ಒಂದು ಸರಿ ಕೈ ಆಡಿಸ್ಕೋಬೇಕ್ರಿ. ಈ ಥರ ಎಣ್ಣೆಯೊಳಗೆ ಮಸಾಲೆ ಏನೈತಲ್ರಿ ಅದು ಪೂರ್ತಿಯಾಗಿ ಈ ಥರ ಹೊಂದ್ಕೋಬೇಕ್ರಿ.
ಅದು ನಾವು ಹಸಿ ಮಸಾಲೆನ ರುಬ್ಬಿದ್ವಲ್ರಿ, ಅದರ ಹಸಿ ವಾಸನೆ ಹೋಗೋ ತನಕ ನಾವು ಈ ಥರ ಎಣ್ಣೆ ಒಳಗೆ ಬಾಡಿಸ್ಕೋಬೇಕ್ರಿ. ಎಣ್ಣೆ ಒಳಗೆ ಬಾಡಿಸ್ಕೊಂಡು ನಾನೀಗ ಒಂದು ಹತ್ತು ಹದಿನೈದು ನಿಮಿಷ ಬಾಡಿಸ್ಕೊಂಡಿದ್ದಾದಮೇಲೆ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರು ಹಾಕಿ ಈಗ ನೀರು ಹಾಕ್ಕೊಳಕತ್ತೇನೆ ನೋಡಿರಿ. ನಿಮ್ಗೆ ಎಷ್ಟು ಸಾರು ಬೇಕು ನೋಡಿರಿ ಅಷ್ಟು ನೀರನ್ನ ನೀವು ಹಾಕೋಬೋದು ರೀ. ನೋಡ್ತಿದ್ದೀರಲ್ಲ, ನಾನಿಲ್ಲೇ ಐದು ನಿಮಿಷ ಬಾಡಿಸ್ಕೊಂಡಿದ್ದು ಆದಮೇಲೆ ಎಷ್ಟು ಬೇಕಷ್ಟು ನೀರು ನೀವು ಹಾಕೋಬೋದು ರೀ ಸಾರಿಗೆ. ನೋಡಿರಿ, ನಾನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದು ಆದಮೇಲೆ ಮತ್ತೆ ಅದನ್ನು ಬಾಡಿಸ್ಕೋಬೇಕ್ರಿ. ನೋಡಿರಿ, ಮತ್ತೆ ಅದನ್ನು ಬಾಡಿಸ್ಕೋಬೇಕ್ರಿ. ನಿಮಗೆ ದಪ್ಪ ಬೇಕಂದರೆ ದಪ್ಪ ಸಾರು, ಇಲ್ಲಾಂದರೆ ತೆಳ್ಳಗೆ ಬೇಕಂದರೆ ತೆಳ್ಳಗೆ ಸಾರು ಮಾಡ್ಕೋಬೇಕ್ರಿ. ಮೀನು ಸಾರು ಯಾವಾಗಲೂ ತೆಳ್ಳಗಿದ್ರನ ಟೇಸ್ಟ್ ಭಾಳ ಚಂದ ಕೊಡ್ತೈತ್ರಿ ಅದು. ನೋಡಿರಿ, ನಾನು ನನಗೆ ಎಷ್ಟು ಬೇಕೋ ಅಷ್ಟು ಸಾರಿಗೆ ನೀರು ಹಾಕ್ಕೊಂಡೇನಿ ರೀ ನಾನೀಗ. ಇದಕ್ಕೆ ನಾನು ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊತೇನೆ ರೀ ಸಾರಿಗೆ. ನಮ್ಮ ಮಸಾಲೆ ಹಾಕುವಾಗ ಅರ್ಶಿನ ಪುಡಿ ಹಾಕ್ಕೊಂಡಿಲ್ಲಾಗಿತ್ತು ರೀ, ಈಗ ಅರ್ಶಿನ ಪುಡಿ ಹಾಕ್ಕೊಂಡೇನಿ ರೀ ನಾನು. ಮತ್ತು ಖಾರಕ್ಕೆ ಮತ್ತು ಎರಡು ಸ್ಪೂನ್ ನಾವು ಖಾರದ ಪುಡಿ ಹಾಕ್ಕೊಳಕತ್ತೇನೆ ರೀ. ನಾ ಎರಡು ಸ್ಪೂನ್ ಮಸಾಲೆಗೆ ಹಾಕ್ಕೊಂಡಿದ್ದೀವಿ ರೀ. ಮತ್ತು ಖಾರ ನೋಡಿಕೊಂಡು ನೀವು ಮತ್ತೆ ಹಾಕೋಬೇಕಾಕತ್ರಿ. ಮತ್ತು ರುಚಿಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಉಪ್ಪು ಹಾಕೋಬೇಕ್ರಿ ನೀವು. ನೋಡಿರಿ, ನಾನು ರುಚಿಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಉಪ್ಪು, ಖಾರ, ಅರ್ಶಿನ ಪುಡಿ, ಮಸಾಲೆ ಪೌಡ್ರು ಎಲ್ಲ ಹಾಕ್ಕೊಂಡಿದ್ದೇನೆ ರೀ. ಒಂದು ಸರಿ ಇದನ್ನು ಕೈಯಾಡಿಸ್ಕೊಂಡು ಉಪ್ಪು ಸರಿಯಾಗಿದೆಯಾ ಅಂತ ನೀವು ನೋಡ್ಕೋಬೇಕ್ರಿ. ನೋಡಿರಿ, ಈ ಥರ ನೀವು ಕರೆಕ್ಟಾಗಿ ಹದವಾಗಿ ಸಾರು ಮಾಡಿದರೆ ಟೇಸ್ಟ್ ಅನ್ನೋದು ತುಂಬ ಚಂದ ಕೊಡ್ತೈತ್ರಿ ನಿಮಗೆ. ನೋಡಿರಿ, ನಾನೀಗ ಉಪ್ಪು ಖಾರ ಎಲ್ಲ ನೋಡಿಕೊಂಡು ಒಂದ್ಸರಿ ಟೇಸ್ಟ್ ನೋಡಿಕೊಂಡೆ. ಉಪ್ಪು ಸ್ವಲ್ಪ ಕಡಿಮೆ ಆಗಿತ್ತು, ಮತ್ತೆ ನಾನು ಉಪ್ಪು ಹಾಕ್ಕೊಳಕತ್ತೇನೆ ರೀ. ನೋಡ್ತಿದ್ದೀರಲ್ಲ, ಉಪ್ಪು ಹಾಕ್ಕೊಂಡಿದ್ದಾದಮೇಲೆ ಈ ಥರ ಕುದಿ ಬರ್ಬೇಕ್ರಿ. ಆ ಥರ ಕುದಿ ಬಂದಮೇಲೆ ನೋಡಿರಿ, ಈ ಥರ ಕುದಿ ಹಾ ಕುದಿ ಬರ್ಬೇಕ್ರಿ. ಈ ಹಂತದಾಗ ನಾವು ಮೀನಾನ ಸಾರಿಗೆ ಹಾಕೋಬೇಕ್ರಿ. ಮೀನಾ ಹಾಕೋ ವಿಡಿಯೋ ಸ್ಕಿಪ್ ಆಗೈತ್ರಿ. ನೋಡಿರಿ, ಈ ಥರ ಮೀನಾ ಹಾಕೊಂಡಿದ್ದಾದ್ಮೇಲೆ ಆ ಥರ ಬೆಂದಿರ್ಬೇಕ್ರಿ. ಏನಿಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಆದರೂ ನೀವು ಮೀನು ಸಾರನ್ನ ಆ ಥರ ಬೇಯಿಸ್ಕೋಬೇಕ್ರಿ. ಕಡಿಮೆ ಉರಿಲಿ ಇಟ್ಕೊಂಡು ಆ ಥರ ಬೇಯಿಸ್ಕೊಂಡ್ರೆ ನೋಡಿರಿ ಈ ಥರ ಮೀನು ಸಾರು ರೆಡಿ ಆಗುತ್ತೆ ರೀ. ಮೀನಾ ಕೂಡ ಈ ಥರ ಬೆಂದಿರುತ್ತೆ. ಸಿಗೋಣ್ರಿ ಮತ್ತೊಂದು ವಿಡಿಯೋದಾಗ. ನಮಸ್ಕಾರ ಎಲ್ಲರಿಗೂ.